ಹ್ಯಾಟ್ರಿಕ್ ಹೀರೋ ಕೈ ಬಿಟ್ಟೋಯ್ತು ಅಭಿಮಾನಿಗಳ ನೆಚ್ಚಿನ ಅಶ್ವತ್ಥಾಮ ಸಿನಿಮಾ. ಕೊನೆಗೂ ಈಡೇರಲಿಲ್ಲ ಶಿವಣ್ಣ ಅಭಿಮಾನಿಗಳ ಕನಸು. ಹ್ಯಾಟ್ರಿಕ್ ಹೀರೋ ಅಲ್ಲವೇ ಅಲ್ಲ ಅಶ್ವತ್ಥಾಮನಿಗೆ ಕಥಾನಾಯಕ. ಕನ್ನಡದಲ್ಲಂತೂ ಅಲ್ಲ, ಮತ್ತೆಲ್ಲಿ ಬರಲಿದ್ದಾನೆ ಅಶ್ವತ್ಥಾಮ? ಹ್ಯಾಟ್ರಿಕ್ ಹೀರೋ shivarajkumar ನಾಯಕ ನಟನಾಗಿ ಅಭಿನಯಿಸಬೇಕಿದ್ದ ಚಿತ್ರ ಅಶ್ವತ್ಥಾಮ. ಇದರ ಸೂತ್ರಧಾರ ಸಚಿನ್ ರವಿ. ಇವರು ಬೇರಾರೂ ಅಲ್ಲ, ಅವನೇ ಶ್ರೀಮನ್ನಾರಾಯಣ ಸಿನಿಮಾ ನಿರ್ದೇಶಕ. ಅವನೇ ಶ್ರೀಮನ್ನಾರಾಯಣ ಬಾಕ್ಸ್ ಆಫೀಸ್ನಲ್ಲಿ ಸೋತ್ರೂ ಸಹ ಸಚಿನ್ ರವಿ ಟ್ಯಾಲೆಂಟ್ ಪ್ರಶಂಸೆಗೆ ಪಾತ್ರವಾಗಿತ್ತು. ಅದೇ ಖುಷಿಯಲ್ಲಿ ಅಶ್ವತ್ಥಾಮನಿಗೆ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅಸ್ತು ಎಂದಿದ್ರು. ಅದಾದ ಮೇಲೆ ಇಲ್ಲಿವರೆಗೆ ಅಶ್ವತ್ಥಾಮನ ಬಗ್ಗೆ ಸದ್ದಿರಲಿಲ್ಲ. ಅಂದುಕೊಂಡಂತೆ ಎಲ್ಲ ನಡೆದಿದ್ರೆ ಇಷ್ಟೊತ್ತಿಗೆ ಸಿನಿಮಾ ಬಿಡುಗಡೆಯಾಗಬೇಕಿತ್ತು. ಹಾಗಾಗಲಿಲ್ಲ. ಆದ್ರೀಗ ದಿಢೀರ್ ಸುದ್ದಿಯಲ್ಲಿದ್ದಾನೆ ಅಶ್ವತ್ಥಾಮ. ಹಾಗಂತ ಶಿವಣ್ಣನೋ ಸುದೀಪೋ ಈ ಚಿತ್ರಕ್ಕೆ ಬಣ್ಣ ಹಚ್ಚುತ್ತಿಲ್ಲ. ಕನ್ನಡದಲ್ಲೂ ಸಿನಿಮಾ ಸಿದ್ಧವಾಗ್ತಿಲ್ಲ. ಹೌದು, ಅಶ್ವತ್ಥಾಮ ಸಿನಿಮಾ ಕನ್ನಡದಲ್ಲಿ ನಿರ್ಮಾಣವಾಗ್ತಿಲ್ಲ. ಸಚಿನ್ ರವಿ ತಮ್ಮ ದಿಕ್ಕು ಬದಲಿಸಿ ಬಿಟೌನ್ ಹಾರಿದ್ದಾರೆ. ಶಿವಣ್ಣನ ಜಾಗಕ್ಕೆ ಬಿಟೌನ್ ಸುಂದರ shahid Kapoor ಬಂದಿದ್ದಾರೆ. ಇದೆಲ್ಲ ರಟ್ಟಾಗಿದ್ದು ಮುಂಬೈನಲ್ಲಿ ನಿನ್ನೆ ನಡೆದ ಪ್ರೈಮ್ ವಿಡಿಯೋ ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮದಲ್ಲಿ ಸಚಿನ್ ರವಿ ಅಶ್ವತ್ಥಾಮ ಸಿನಿಮಾ ಬಗ್ಗೆ ಮಾತನಾಡಿದ್ದಾರೆ. shahid Kapoor ಜೊತೆ ಕಥೆ ಬಗ್ಗೆ ಟ್ರಾವೆಲ್ ಮಾಡಿರೋದ್ರ ಬಗ್ಗೆ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಬಾಲ್ಯದಿಂದಲೂ ಕಾಡಿದ್ದ ಕಥೆ ಸಿನಿಮಾವಾಗ್ತಿರೋದಕ್ಕೆ ಸಂಭ್ರಮ ಪಟ್ಟಿದ್ದಾರೆ. ಫೈನಲಿ ಅಶ್ವತ್ಥಾಮ ಬಾಲಿವುಡ್ ಪಾಲಾಗಿದೆ. ಶಿವಣ್ಣನಿಗೆಂದೇ ಅಶ್ವತ್ಥಾಮ ಸಿನಿಮಾ ಘೋಷಣೆಯಾದ ಸಮಯದಲ್ಲಿ ಅನೂಪ್ ಭಂಡಾರಿ ಕೂಡ ಸುದೀಪ್ಗೆ ಅಶ್ವತ್ಥಾಮ ಸಿನಿಮಾ ಮಾಡೋ ತಯಾರಿಯಲ್ಲಿದ್ರು. ಇದೇ ಕಾರಣಕ್ಕೆ ಅಶ್ವತ್ಥಾಮನಿಗಾಗಿ ಶಿವಣ್ಣ, ಸುದೀಪ್ ಅಭಿಮಾನಿಗಳು ಕಿತ್ತಾಟ ನಡೆಸಿದ್ರು. ನಮ್ ಹೀರೋನೇ ಈ ಸಿನಿಮಾ ಮಾಡ್ಬೇಕು ಅಂತ ಕೋಲ್ಡ್ ವಾರ್ ನಡೆಸಿದ್ರು. ಸ್ಟಾರ್ ನಟರ ನಡುವಿನ ಶೀತಲ ಸಮರಕ್ಕೆ ಕಾರಣವಾಗಿದ್ದ ಸಿನಿಮಾ ಫೈನಲ್ ಆಗಿ shahid Kapoor ಪಾಲಾಗಿದೆ. ಸೊ ಶಿವಣ್ಣ, ಸುದೀಪ್ ಅಭಿಮಾನಿಗಳು ತಲೆಕೆಡಿಸಿಕೊಳ್ಳಬೇಕಾದ ಅವಶ್ಯಕತೆ ಇನ್ಮುಂದೆ ಇರೋದಿಲ್ಲ. ಕೊನೆಗೂ ಶಿವಣ್ಣನನ್ನ ಅಶ್ವತ್ಥಾಮನಾಗಿ ನೋಡುವ ಅಭಿಮಾನಿಗಳ ಬಯಕೆ ಈಡೇರಲೇ ಇಲ್ಲ.